Darshan ಬ್ಯಾರಕ್ನಲ್ಲಿ ಟಿವಿ ಇದ್ರೂ ಸಿಗ್ತಾ ಇಲ್ಲ ಡೆವಿಲ್ ಅಪ್ಡೇಟ್ಸ್. ದರ್ಶನ್ ಬ್ಯಾರಕ್ನ ಟಿವಿಯಲ್ಲಿ ನ್ಯೂಸ್ ಚಾನೆಲ್ ಪ್ರಸಾರವಾಗ್ತಿಲ್ಲ, ಬರೀ ಎಂಟರ್ಟೈನ್ಮೆಂಟ್ ಚಾನೆಲ್ಗಳು ಮಾತ್ರ ಪ್ರಚಾರವಾಗ್ತಿದ್ದಾವೆ. ಹೀಗಾಗಿ ಬೆಳಗ್ಗೆಯಿಂದ ಅಪ್ಡೇಟ್ ಪಡೆಯೋಕೆ ದರ್ಶನ್ ಅಷ್ಟಿಷ್ಟಲ್ಲ ಪರದಾಡಿದ್ದು, ಚಡಪಡಿಸ್ತಾ ಇದ್ದಾರಂತೆ. ಡೆವಿಲ್ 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 ಕನಸಲ್ಲೂ ಕೂಡ ಫ್ಯಾನ್ಸ್ ರಿಯಾಕ್ಷನ್ ಏನು ಅಂತ ತಿಳಿದುಕೊಳ್ಳೋಕೆ ತಲೆ ಕೆಡಿಸ್ಕೊಂಡ್ಬಿಟ್ರು. ಯಾಕಂದರೆ ನ್ಯೂಸ್ ಚಾನೆಲ್ ಬರಲ್ಲ ಅಲ್ಲಿ. ಕೆಲವು ಕಡೆಗಳಲ್ಲಿ ಅಲ್ಲಿ ಸರ್ಕಾರಿ ಚಾನೆಲ್ ಇರ್ತಾವಲ್ಲ, DD ಚಂದನ, ಅವು ಮಾತ್ರ ಎಲ್ಲ ಭಾಷೆಗಳಲ್ಲಿ ಪ್ರಸಾರ ಆಗ್ತಿರ್ತವೆ. ಸಿಬ್ಬಂದಿ ಕೇಳ್ಕೊಂಡ್ರು, ಸರ್ ನ್ಯೂಸ್ ಚಾನಲ್ ಹಾಕಿ ಯಾವುದಾದ್ರೂ ಒಂದು, ನಾನು ನೋಡಬೇಕು, ಕ್ರೇಜ್ ಹೇಗಿದೆ ನಮ್ಮ ಸೆಲೆಬ್ರಿಟಿಗಳದ್ದು, ನನ್ನ ದೇವರುಗಳು ಏನೋ ನನಗೆ ಉಡುಗೊರೆ ಕೊಟ್ಟಿದ್ದಾರೆ, ಹೇಗೆ ನನ್ನ ಮೆರೆಸ್ತಾ ಇದ್ದಾರೆ, ಮೊದಲೇ ನನ್ನ ಕ್ರೇಜ್ ಕಡಿಮೆ ಆಗಿದೆ ಜಾಸ್ತಿ ಆಗಿದೆಯಾ, ಡೆವಿಲ್ ಆರ್ಭಟ ಹೆಂಗಿದೆ, ಇದೆಲ್ಲ ನೋಡ್ಲಿಕ್ಕೆ ಪಾಪ ಭಾಳ ಮನಸ್ಸು ಹಾತೊರಿತಾ ಇತ್ತಂತೆ. ನೋಡಿ, ದರ್ಶನ್ ಬ್ಯಾರಕ್ನಲ್ಲಿ 32 ಇಂಚಿನ ಟಿವಿಗಳನ್ನು ಅಳವಡಿಸಿದ್ದಾರೆ. 32 ಇಂಚಿನ ಟಿವಿ ಕೊಟ್ಟಿದ್ದಾರೆ, ಇಲ್ಲ ಅಂತಿಲ್ಲ. ಆದರೆ ಅಲ್ಲಿ ಸೀಮಿತ ಚಾನಲ್ಗಳನ್ನು ವೀಕ್ಷಣೆ ಮಾಡಲಿಕ್ಕೆ ಮಾತ್ರ ಅವಕಾಶ ಇದೆ. ಕೇಳಿದೆಲ್ಲ ಕೊಡೋದಿಲ್ಲ. ಸರ್ ನನಗೆ ಆ ಚಾನಲ್ ಹಾಕಿ ಈ ಚಾನಲ್ ಹಾಕಿ ಅಂದರೆ ಸಿಗಲ್ಲ. ಎಲ್ಲ ಭಾಷೆಯ DD1 channel ನೋಡೋಕ್ಕೆ ಅವಕಾಶ ಇದೆ, ಅಂದರೆ ಸರ್ಕಾರಿ ಚಾನಲ್. ಈಗಾಗಲೇ ಕೇಬಲ್ ಕನೆಕ್ಷನ್ ಕೂಡ ಕೊಡಲಾಗಿದೆ. ಫ್ರೀ ಚಾನಲ್ ಮಾತ್ರ ನೋಡೋಕೆ ಅವಕಾಶ ಇದೆ, ಯಾವುದು ಪೇಡ್ ಚಾನಲ್ ಇಲ್ಲ ಅಲ್ಲಿ. ಹಾಗಾಗಿನೇ ದರ್ಶನ್ ಅವ್ರಿಗೆ ನೋಡೋಕ್ಕಾಗ್ತಾ ಇಲ್ಲ, ಯಾಕಂದರೆ ಅಪ್ಡೇಟ್ ಕೇಳಬೇಕಲ್ವ. ಹಾಗಾಗಿ ಜೈಲಿನ ಸಿಬ್ಬಂದಿ ಬಳಿ ಕೇಳಿದಾರಂತೆ, ಅಣ್ಣ ಏನಾಗ್ತಿದೆ ಹೊರಗಡೆ, ಸಿನಿಮಾ ಬಗ್ಗೆ ಏನು ಮಾಹಿತಿ ಇದೆ ಸರ್, ನಿಮಗೆ ಡೆವಿಲ್ ಸಿನಿಮಾ ಬಗ್ಗೆ ಮಾಹಿತಿಯನ್ನು ಸಿಕ್ಕಿದೆಯಾ, ನೋಡಿದ್ರಾ, ಹೋಗಿ ಯೂಟ್ಯೂಬಲ್ಲಿ ನೋಡ್ತಿದ್ದೀರಾ ಅಥವಾ ಟಿವಿಲಿ ನೋಡಿದ್ರಾ, ಫ್ಯಾನ್ಸ್ ಬಗ್ಗೆನೇ ಕೇಳ್ತಾ ಇದ್ದಾರೆ. ನೋಡಿ, ಅಲ್ಲಿದ್ದರೂ ಕೂಡ ಬರೀ ನಮ್ಮ ಸೆಲೆಬ್ರಿಟೀಸ್ ಸೆಲೆಬ್ರಿಟೀಸ್. ಯಾಕಂದರೆ ಅಭಿಮಾನಿಗಳಿಂದಲೇ ದರ್ಶನ್ ಈ ಮಟ್ಟಕ್ಕೆ ಹೋಗಿದ್ದು, ಅಂದರೆ ಬೆಳೆದಿದ್ದು. ಅವ್ರು ಅಲ್ಲಿ ಒಳಗಡೆ ಇದ್ದರೂ ಕೂಡ ಹೊತ್ತು ಮೆರೆಸ್ತಾ ಇದ್ದಾರೆ ರೀ. ದಾಖಲೆಯ ಕಲೆಕ್ಷನ್ ಆಗಿದೆ ಇಲ್ಲಿ, ಭಾಳ ದೊಡ್ಡ ಮಟ್ಟದ ರೆಸ್ಪಾನ್ಸ್ ಸಿಗ್ತಾ ಇದೆ. ಹಾಗಾಗಿನೇ ಅವರು ಯಾವತ್ತೂ ಕೂಡ ಅಭಿಮಾನಿಗಳನ್ನ ಬಿಟ್ಟು ಕೊಡಲ್ಲ. ಸಿನಿಮಾ ನೋಡಿದಂಥವ್ರು ನಿಮ್ಮ ಬಳಿ ಏನು ಹೇಳ್ತಾ ಇದ್ದಾರೆ ಅಂಥೇಳಿ ಜೈಲಾಧಿಕಾರಿಗಳನ್ನ ಕೇಳಿದ್ದಾರಂತೆ. ಪಾಪ ಜೈಲಾಧಿಕಾರಿಗಳು ಸುಮ್ಮನೆ ಇರಬೇಕು, ಅವರು ನೋಡಿದ್ರು ನೋಡದೇ ಇರಂಗೆ. ಮತ್ತು ಇನ್ನೊಂದೇನೋ ಆಗ್ಬಿಡುತ್ತಲ್ಲ ಎಡವಟ್ಟುಗಳು, ಮತ್ತು ಅವ್ರಿಗೆ ಮೊಬೈಲ್ ಕೊಟ್ಟರೆ ಅಥವಾ ಅವ್ರಿಗೇನೋ ಕನೆಕ್ಷನ್ ಕೊಡಿಸಿದ್ರೆ ಒಳಗೊಳಗಡೆ ಇರುತ್ತೆ. ಅಲ್ಲೂ ಕೂಡ ದರ್ಶನ್ ಅಭಿಮಾನಿಗಳು ಇರ್ತಾರೆ, ಯಾಕಿರಲ್ವಾ, ಜೈಲಾಧಿಕಾರಿಗಳು ಇರ್ತಾರೆ ಅಥವಾ ಬೇರೆ ಬೇರೆ ಇಲಾಖೆಗಳಲ್ಲಿ ಇರ್ತಾರೆ. ಆದರೆ ಅದನ್ನು ತೋರ್ಪಡಿಕೆ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಬಟ್ ಈಗ ದರ್ಶನ್ ಅವ್ರ ಮನಸ್ಸು ಹೆಂಗೆ ಹಪಹಪಿಸ್ತಾ ಇತ್ತು ಅಂತ ಹೇಳಿದ್ರೆ, ರಿಲೀಸ್ ಡೇಟ್ ಗೊತ್ತಿತ್ತು ಅವ್ರಿಗೆ, ದಿನಕವ್ರನ್ನ ಭೇಟಿಯಾಗಿದ್ರು, ವಿಜಯಲಕ್ಷ್ಮಿ ಅವ್ರನ್ನ ಕೂಡ ಭೇಟಿಯಾಗಿದ್ರು, ಅವ್ರ ಮೂಲಕ ಸಂದೇಶ ಕೊಟ್ಟಿದ್ರು. ಆದರೆ ಇವ್ರು ಕಣ್ಣಾರೆ ನೋಡಬೇಕಲ್ಲ. ಎಲ್ಲ ಸಿನಿಮಾಗಳಿದ್ದಾಗ ಅಭಿಮಾನಿಗಳ ಜೊತೆ ಕುತ್ಕೊಂಡು ಸಿನಿಮಾ ನೋಡ್ತಾ ಇದ್ರು, ಅಬ್ಬರಿಸ್ತಾ ಇದ್ರು. ಆದ್ರೆ ನೋಡೋಕ್ಕಾಗ್ತಾ ಇಲ್ಲ, ಅಲ್ಲಿದ್ದಾರೆ ಜೈಲಲ್ಲಿ. ಹಾಗಾಗಿನೇ ಅವ್ರ ಮನಸ್ಸು ಪರಿತಪಿಸ್ತಾ ಇತ್ತಂತೆ. ಜೈಲಾಧಿಕಾರಿಗಳು ಕೂಡ ಅಪ್ಡೇಟನ್ನು ಸರಿಯಾಗಿ ಕೊಟ್ಟಿಲ್ಲ, ಗೊತ್ತಿದ್ರೂ ಕೂಡ ಅವರ ಕೆಲವೊಂದಿಷ್ಟು ನಿಯಮಗಳಿರ್ತವೆ. ಹಾಗಾಗಿನೇ ಆ ಭಾಗ್ಯ ಯಾವಾಗ ಸಿಗುತ್ತೆ ಅಂತ ದರ್ಶನ್ ಕಾಯ್ತಾ ಇದ್ದಾರಂತೆ.